ಮುಂದಿನ ಪರಿಸರದ ವಿಕಸನಕ್ಕಾಗಿ ಏನ್ ಮಾಡಬೇಕು ಅನ್ನೋದರ ಬಗ್ಗೆ ಮಾಹಿತಿ ನೀಡ್ತದೆ. ಆದ್ದರಿಂದ ಕೃಷಿಯು ಕೇವಲ ಕೃಷಿಗೆ ಸೀಮಿತವಾಗಿಲ್ಲ ಅನ್ನೋದನ್ನ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯವಾಗ್ತದೆ. ಹಾಗೆ ನಿಮ್ಮ ಹತ್ತಿರದ ಜನರಿಗೂ ಈ ಕುರಿತು ಮಾಹಿತಿಯನ್ನ ನೀವೇ ನೀಡಬೇಕಾಗ್ತದೆ ಅಂತ ಕೃಷಿ ವಿವಿ ಕುಲಪತಿ ಡಾಕ್ಟರ್ ಸುರೇಶ್ ಕಿವಿ ಮಾತು ಹೇಳಿದ್ರು. ಕೃಷಿ ವಿವಿ ಬೆಂಗಳೂರು ರೇಷ್ಮೆ ಕೃಷಿ ಮಹಾವಿದ್ಯಾಲಯ ಚಿಂತಾಮಣಿ ಕಾಲೇಜು ವತಿಯಿಂದ ಕೃಷಿ, ರೇಷ್ಮೆ ಕೃಷಿ, ಪಶುಪಾಲನಾ ಮತ್ತು ಪಶುಸಂಗೋಪನಾ, ತೋಟಗಾರಿಕೆ, ಮೀನುಗಾರಿಕೆ, ಅರಣ್ಯ ಇಲಾಖೆಗಳ ಆಶ್ರಯದಲ್ಲಿ ತಿಪ್ಪೇನಹಳ್ಳಿ, ಚಂಜಿಮಲೆ, ಗುನ್ನಹಳ್ಳಿ ಮತ್ತು ದೊಡ್ಡಕೊಂಡ್ರಹಳ್ಳಿ ಗ್ರಾಮಸ್ಥರ ಸಹಯೋಗದೊಂದಿಗೆ ಗ್ರಾಮೀಣ ಕೃಷಿ ಕಾರ್ಯಾನುಭವ ಅಂಗವಾಗಿ ತಿಪ್ಪೇನಹಳ್ಳಿ ಗ್ರಾಮದಲ್ಲಿ ಕೃಷಿ ವಸ್ತು ಪ್ರದರ್ಶನದ ಸಮಾರೋಪ ಸಮಾರಂಭವನ್ನು ಕೃಷಿ ಕುಲಪತಿ ಸುರೇಶ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಉಪನಿರ್ದೇಶಕಿ ಭವ್ಯಾರಾಣಿ ವೆಂಕಟರಮಣ, ರೇಷ್ಮೆ ಉಪನಿರ್ದೇಶಕ ಶ್ರೀನಿವಾಸ್ ಬೈರೇಗೌಡ, ರಾಮಕೃಷ್ಣ ನಾಯ್ಕ್, ಎನ್ ಮಂಜುಳಾ, ಶ್ರೀನಿವಾಸ ರೆಡ್ಡಿ, ವೆಂಕಟಾಚಲಪತಿ, ಪಾಪಿರೆಡ್ಡಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬೈರೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುಳಾ ಜಯಪ್ರಕಾಶ್, ನಾಗಮಣಿ ಮಂಜುನಾಥ್, ವೈದ್ಯಾಧಿಕಾರಿ ನಾಗೇಶ್, ರಾಮಚಂದ್ರೇಗೌಡ, ಗೋಪಾಲಕೃಷ್ಣ, ಮಂಜುನಾಥ್, ಮುನಿಕೃಷ್ಣ, ಶಿವಾನಂದ ಸುಬ್ಬಾರೆಡ್ಡಿ, ರಮೇಶ್, ರೈತರು, ಮಹಿಳೆಯರು ಉಪಸ್ಥಿತರಿದ್ದರು.
ಒಂದು ಈ ತಿಪ್ಪೇನಹಳ್ಳಿ ಗ್ರಾಮದ ಒಬ್ಬ ಪ್ರಜೆ.
ಜಿಲ್ಲೆಯಲ್ಲಿ ಕೃಷಿಯ ಎಲ್ಲ ವಿಭಾಗಗಳ ಮಾಹಿತಿಗಳನ್ನು ಒಳಗೊಂಡಿರುವಂತಹ ಮಾಹಿತಿ ಕೇಂದ್ರವನ್ನು ಪ್ರತಿ ಹಳ್ಳಿಯಲ್ಲಿಯೂ ಪ್ರಾರಂಭಿಸಿ ಉದ್ಘಾಟಿಸಿದೆವು.
ಏನಂತಂದ್ರೆ, ಕುರುಬೂರು ರೇಷ್ಮೆ ಮತ್ತು ಕೃಷಿ ವಿಜ್ಞಾನ ಕಾಲೇಜಿಂದ ಬಂದು 3 ತಿಂಗಳ ಹಿಂದೆ ಬಂದು, ಇಲ್ಲ ಸರ್, ನಿಮ್ಮೂರಿಗೆ ಒಂದು ಕ್ಯಾಂಪ್ ಹಾಕ್ತೀರಿ, ಹುಡುಗರು ಒಂದು 16 ಜನ ನಿಮ್ಮೊಂದು ಹಾಕ್ತೀರಿ ಅಂತಂದ್ರು.
ಬೆಳೆ ಸಂಗ್ರಹಾಲಯ ಮತ್ತು ಮಾಹಿತಿ ಕೇಂದ್ರ ಒಳಗೊಂಡಿರುವಂತೆ ಚಿತ್ರಗಳನ್ನು ಮಾಡಿದ್ದೆವು. ನಮ್ಮ ಎಲ್ಲಾ ಚಟುವಟಿಕೆಗಳನ್ನು ವಿಷಯಗಳನ್ನು ಕುರಿತು ದಿನಪತ್ರಿಕೆಗಳಲ್ಲಿ ಮೂಡಿಸಿದೆವು.
ಆಯ್ತು ಹಾಕ್ರಿ ಅಂದ್ರೆ ನಮ್ಮ ಕಣ್ಣಿಂದ ನಿಮ್ಗೆ ಏನು ಒಂದು ಸಹಾಯ ಬೇಕು ಅಂತ ನಾವು ಕೇಳಿದಾಗ, ನಾವು ಊರಿನ ಗ್ರಾಮಸ್ಥರೆಲ್ಲ ಒಂದು ಜೊತೆ ಸೇರಿ ಕೇಳಿದಾಗ
ಇದರ ಜೊತೆಗೆ ಪ್ರತಿದಿನವೂ ರೈತ ಸಂಪರ್ಕ ಕೇಂದ್ರಕ್ಕೆ ಒಂದು ವಾರಕ್ಕೆ ಇಬ್ಬರಂತೆ ಹೋಗಿ ರೈತ ಸಂಪರ್ಕ ಕೇಂದ್ರದಿಂದ ರೈತರಿಗೆ ಸಿಗುವ ಸೌಲಭ್ಯಗಳ ಕುರಿತು ಅಧ್ಯಯನ ಮಾಡಿ ಅವುಗಳನ್ನು ಊರಿನ ರೈತರಿಗೆ ತಿಳಿಸಿದೆವು.
ಅವರು ನಮ್ಮ ಕುರುಬ ಗ್ರಾಮಸ್ಥರೆಲ್ಲ ಸೇರಿದ್ರು ಒಂದ್ ಜಾಗಕ್ಕೆ ಸೇರಿ.
ಅದೇ ರೀತಿ ರೈತರ ಕೃಷಿ ಫೈಂಡಿಂಗ್ ಪ್ರಾಪರ್ಟಿ ರಚಿಸುವುದು, ಎಂಡೋಸಲ್ಫಾನ್ ಅಭಿವೃದ್ಧಿ, ರೈತ ಸಂಪರ್ಕ ಕೇಂದ್ರದಿಂದ ವಿತರಿಸಿದ ಕರಪತ್ರಗಳನ್ನು ವಿತರಿಸಿದೆವು.
ಅವ್ರು ಏನ್ ಕೇಳಿದ್ರು, ನಿಮ್ಮ ಒಂದು 16 ಜನ ಹುಡುಗರನ್ನ, ನಿಮ್ಮ ಹುಡುಗರು ಹುಡುಗಿರು ಒಂದ್ 16 ಜನ ನಿಮ್ ಜವಾಬ್ದಾರಿ ಕೊಡ್ತೀರಿ, ಅದನ್ನ ನೀವು ಹೆಂಗೆ ನೋಡ್ಕೊಂತೀರ ಅನ್ನೋದು ಅವರು ನಿಮ್ಮ ಮಕ್ಕಳಿಗೆ ನೋಡ್ಕೊಂತೀರ ಅಂತೇಳಿ ಅಂದ್ರು.
ಹಾಗೆ ರೈತ ಸಂಪರ್ಕ ಕೇಂದ್ರದಿಂದ ಹಮ್ಮಿಕೊಂಡಿದ್ದ ಅಧಿಕಾರಿಗಳ ಕಾರ್ಯಕ್ರಮದಲ್ಲಿಯೂ ಕೂಡ ಪಾಲ್ಗೊಂಡೆವು.
ಆಯ್ತು ನೋಡ್ಕೊಂತೀವಿ, ನಿಮ್ಗೆ ಏನೇನ್ ಬೇಕಂದ್ರೆ.
ಈ ರೀತಿಯಲ್ಲಿ 3 ತಿಂಗಳುಗಳ ಕಾಲ ಗ್ರಾಮೀಣ ಕೃಷಿ ಕಾರ್ಯಕ್ರಮವನ್ನು ಮುಗಿಸಿ ನಮ್ಮ ಅಂತಿಮ ತಂಡವಾದ ಕೃಷಿ ಮತ್ತು 2 ಅದ್ದೂರಿಯಾಗಿ
ಆಮೇಲೆ ಒಂದ್ 15 ದಿವಸ ಆದ್ಮೇಲೆ ಬಂದ್ರು ಹುಡುಗರನ್ನ ಬಿಟ್ಟರು. ಬಿಟ್ಟಿದ್ದಾದ್ಮೇಲೆ ಅವರು ನಮಗೂ ಒಂದ್ ಸ್ವಲ್ಪ ಹಿಂಜರಿಕೆ ಇತ್ತು, ಏನಪ್ಪಾ ಇವ್ರು ವಯಸ್ಸು ಮಕ್ಕಳು ನಮ್ಮೂರ ತಂದು ಬಿಟ್ಕೊಳೋದು ಹೆಂಗಪ್ಪ ಅಂತ ನಮಗೂ ಹಿಂಜರಿಕೆ ಇತ್ತು.
ಗ್ರಾಮೀಣ ಕೃಷಿ ಕಾರ್ಯಾಲಯ 3 ತಿಂಗಳ ವರದಿಯನ್ನು ಓದಲು ಅವಕಾಶ ಮಾಡಿಕೊಟ್ಟ.
ಆ ಹಿಂಜರಿಕೆ ಇರ್ಲಿ ಅಂತೇಳಿ ಎಲ್ಲ.